ಇನ್ನು ಬಿಜೆಪಿಯ ಬಣಗಳ ಬಗ್ಗೆ ಮಾತಾಡಲೇಬೇಕು. ಈ ಬಿಜೆಪಿ ಬಣಗಳ ಗದ್ದಲ ಗಲಾಟೆ ಇದೆಯಲ್ಲ, ಅದನ್ನು ಸರಿ ಮಾಡಬೇಕು ಅಂತ ಆರ್ ಎಸ್ ಎಸ್ ನಾಯಕರೇ ಬಂದಿದ್ದರು, ಸಂತೋಷ್ ಬಂದಿದ್ದರು. ಏಕಪಕ್ಷೀಯವಾಗಿ ನಿರ್ಧಾರ ತಗೊಂಡ್ಬಿಡ್ತಾರೆ, ನಮ್ಮನ್ನು ಯಾರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ತಾ ಇಲ್ಲ, ಹೀಗಾಗಿ ನಾವು ಈ ರೀತಿ ಅಸಮಾಧಾನವನ್ನು ತೋರಿಸಬೇಕಾಗಿದೆ. ಸಾಲು ಸಾಲು ಆರೋಪಗಳನ್ನು ಮಾಡಿದರು ನಾಯಕರುಗಳು. ಹಿರಿಯ ನಾಯಕರಿಗೆ ಬೆಲೆ ಇಲ್ಲ, ಅವ್ರನ್ನ ಕ್ಯಾರೆ ಅನ್ನಲ್ಲ. ಇನ್ನು ಇದಕ್ಕೆ ಸಂಬಂಧಪಟ್ಟಂಗೆ ತಮ್ಮ ವಿರುದ್ಧ ಯಾರ್ಯಾರು ದನಿ ಎತ್ತಿದ್ರು, ಅಪಸ್ವರ ಎತ್ತಿದ್ರು, ಅವ್ರ ಬಗ್ಗೆ ವಿಜೇಂದ್ರ ಮಾತಾಡಿದ್ದಾರೆ. ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡೇ ಹೋಗ್ತಾ ಇದ್ದೀನಿ, ಎಲ್ಲವನ್ನೂ ಕೂಡ ತಮ್ಮ ಗಮನಕ್ಕೆ ಅವ್ರ ಗಮನಕ್ಕೆ ತಂದೇ ಮಾಡ್ತಾ ಇದ್ದೀನಿ, ಏಕಪಕ್ಷೀಯ ನಿರ್ಧಾರ ಮಾಡ್ತಾ ಇಲ್ಲ ಅಂತ ವಿಜೇಂದ್ರ ಸ್ಪಷ್ಟನೆ ಕೊಟ್ಟರು. ಏನೋ ಇದು ಬಗೆಹರಿಯುವಂಥ ಲಕ್ಷಣ ಕಾಣ್ತಾ ಇಲ್ಲ ಅವು. ಬರೀ ನಮ್ಮ ಪ್ರತಿನಿಧಿ ಕಿರಣ್ ಹನ್ನೆರಡು ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಗಮನಿಸಬೇಕಾದಂಥ ಸಂಗತಿ ಏನು ಅಂತಾರೆ, ಈ ಈ ಬಣಗಳ ಬಡಿದಾಟ ಇದೆಯಲ್ಲ, ಒಂದಾ ಎರಡ, ಒಬ್ಬರು ಏನಾದ್ರು ಸ್ಟೇಟ್ಮೆಂಟ್ ಕೊಟ್ಟರು ಅಂದರೆ ಅದಕ್ಕೆ ಹತ್ತು ಸ್ಟೇಟ್ಮೆಂಟ್ಗಳು ಬೇರೆ ಬರ್ತವೆ. ಇಂಥ ಸ್ಥಿತಿ ಬಿ ಜೆ ಪಿನಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನುವಂಥ ತುಂಬ ಸ್ಪಷ್ಟ. ಅದಕ್ಕೆ ತ್ಯಾಪೆ ಹಾಕುವಂಥ ಕೆಲಸಕ್ಕೆ ಬಂದಿದ್ದರು ನಾಯಕರುಗಳು. ಏನಾದರೂ ಒಂದಷ್ಟು ಯಶಸ್ಸು ಕಂಡಿದೆಯಾ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ? ಇನ್ನಾದರೂ ನಾಯಕರು ಹೊಂದಾಣಿಕೊಂಡು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತೀವಿ ಅನ್ನುವಂಥ ವಿಶ್ವಾಸವನ್ನು ಏನಾದರೂ ಕೊಟ್ಟಿದ್ದಾರಾ ನಾಯಕರುಗಳಿಗೆ?
ರಂಗನಾಥ್, ಸುಮಾರು ಎರಡು ತಿಂಗಳ ಕಾಲ ವರ್ಕೌಟ್ ಅನ್ನ ಮಾಡಿ ಆರ್ ಎಸ್ ಎಸ್ ಮುಖಂಡರು ನಿನ್ನೆ ಬಿಜೆಪಿಯ ಆಯ್ದ ಮುಖಂಡರನ್ನ ಕರೆದು ಸಭೆಯನ್ನ ಮಾಡಿದ್ರು. ಅಲ್ಲಿ ಇರುವಂತಹ ವ್ಯತ್ಯಾಸಗಳನ್ನು ಸರಿಪಡಿಸುವಂತ ಒಂದು ಪ್ರಯತ್ನವನ್ನ ಮಾಡಿದ್ರು ಮತ್ತು ಅವರಿಗೆ ಬುದ್ಧಿಮತ್ತೆ ಹೇಳುವಂತಹ ಒಂದು ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. ಆ ಸಂದರ್ಭಕ್ಕೆ ನಿನ್ನೆ ಒಂದು ರೀತಿಯಲ್ಲಿ ಸಭೆ ಏನಿತ್ತು, ಆ ಸಭೆ ಒಂದು ರೀತಿಯಲ್ಲಿ ರಾಜ್ಯ ನಾಯಕತ್ವ ವಿರುದ್ಧ ದೂರನ್ನ ಹೇಳೋದಕ್ಕೆ ಉಳಿದಂತಹ ನಾಯಕರುಗಳು ಯಾರ್ಯಾರು ಆಹ್ವಾನಿತರು ಬಂದಿದ್ರು, ಉಳಿದಂತಹ ಬಿಜೆಪಿ ನಾಯಕರು ಅವರೆಲ್ಲರೂ ಕೂಡ ರಾಜ್ಯ ನಾಯಕತ್ವದ ವಿರುದ್ಧ ನಮ್ಮ ದೂರನ್ನ ಇವತ್ತು ಹೇಳಲೇಬೇಕು ಅನ್ನುವಂತಹ ರೀತಿಯಲ್ಲಿ ಬಂದಂತಹ ರೀತಿಯಲ್ಲಿ ಇತ್ತು. ಯಾಕಂದ್ರೆ ಎಲ್ಲರೂ ಕೂಡ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ನಾಯಕತ್ವದ ಕಾರ್ಯವೈಖರಿ ಬಗ್ಗೆ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. ಕೆಲವರು ಬಹಿರಂಗವಾದಂತಹ ಒಂದು ನೇರವಾದಂತಹ ಆರೋಪಗಳನ್ನು ಕೂಡ ಮಾಡಿದ್ರು. ಈ ಈ ಹಿಂದೆ ಯಾರ್ಯಾರು ವಿಜಯೇಂದ್ರ ವಿರುದ್ಧ ಆರೋಪವನ್ನ ಮಾಡಿದ್ರು ಅಥವಾ ಅಸಮಾಧಾನ ವ್ಯಕ್ತಪಡಿಸಿದರು ಎಲ್ಲರೂ ಕೂಡ ನಿನ್ನೆ ಸಭೆಯಲ್ಲಿ ಆರ್ ಎಸ್ ಎಸ್ ಮುಖಂಡರ ಮುಂದೆ ನೇರವಾಗಿ ತಮ್ಮ ಒಂದು ಅಸಮಾಧಾನವನ್ನು ತೋರ್ಪಡಿಸಿದ್ದಾರೆ. ಆ ಸಂದರ್ಭಕ್ಕೆ ಆರ್ ಎಸ್ ಎಸ್ ಮುಖಂಡರು ಎಲ್ಲವನ್ನೂ ಕೂಡ ಹೊಂದಾಣಿಕೆ ಮಾಡಿಕೊಂಡು ಹೋಗಬೇಕು ಅನ್ನುವಂಥ ಒಂದು ವಿಚಾರವನ್ನ ಬಿಜೆಪಿ ರಾಜ್ಯಾಧ್ಯಕ್ಷರಿಗೆ ಸೂಚಿಸಿದ್ದಾರೆ. ಮತ್ತೆ ಅವರ ವಿರುದ್ಧ ಯಾರ್ಯಾರು ಅಸಮಾಧಾನ ತೋರ್ಪಡಿಸಿದಂತಹ ಶಾಸಕರುಗಳು, ಹಿರಿಯ ನಾಯಕರುಗಳಿದ್ರು ಅವರಿಗೂ ಕೂಡ ಸೂಚಿಸಿದ್ದಾರೆ. ಆ ಸಂದರ್ಭಕ್ಕೆ ಎಲ್ಲರೂ ಕೂಡ ನಾವು ಒಗ್ಗಟ್ಟಾಗಿ ಹೋಗ್ತೀವಿ, ಈವರೆಗೆ ಇರೋದನ್ನ ನಮ್ಮ ಇಲ್ಲಿಗೆ ಬಿಟ್ಟು ಮುಂದೆ ಇರುವಂತಹ ವಿಚಾರದಲ್ಲಿ ಒಗ್ಗಟ್ಟಾಗಿ ಹೋಗ್ತೀವಿ ಅನ್ನುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಆದ್ರೆ ಅದು ಎಷ್ಟರ ಮಟ್ಟಿಗೆ ಆ ಭರವಸೆ ಈಡೇರುತ್ತೆ ಅನ್ನುವಂಥದ್ದು ಕೂಡ ನಾವು ಕಾದ್ ನೋಡಬೇಕಾಗಿದೆ. ಯಾಕಂದ್ರೆ ವಿಜಯೇಂದ್ರ ಕೂಡ ನಿನ್ನೆ ಸಂದರ್ಭಕ್ಕೆ ಒಂದು ಸಭೆಯಲ್ಲಿ ನಾನು ಎಲ್ಲೂ ಕೂಡ ಏಕಪಕ್ಷೀಯವಾದಂತಹ ತೀರ್ಮಾನಗಳನ್ನ ಮಾಡಿಲ್ಲ, ಎಲ್ಲವನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಆರ್ ಎಸ್ ಎಸ್ ಮತ್ತು ಬಿಜೆಪಿ ಹೈಕಮಾಂಡ್ ಈ ಗಮನಕ್ಕಿದ್ದೇ ಎಲ್ಲ ತೀರ್ಮಾನವನ್ನು ತೆಗೆದುಕೊಂಡಿದೆ ಅನ್ನುವಂತಹ ಒಂದು ಮಾತನ್ನು ಕೂಡ ಸಭೆಯಲ್ಲಿ ಹೇಳುವಂತಹ ಒಂದು ಪ್ರಯತ್ನ ಮಾಡಿದ್ದಾರೆ. ಹೀಗಾಗಿ ನಿನ್ನೆಯ ಸಭೆ ಏನಿತ್ತು ಅದು ಒಂದು ರೀತಿಯಲ್ಲಿ ಆರೋಪವನ್ನು ಮಾಡುವಂಥದ್ದು, ಅದಕ್ಕೆ ಸಮರ್ಥನೆ ಮಾಡಿಕೊಳ್ಳುವಂಥದ್ದು, ಈ ಮತ್ತೆ ರಾಜ್ಯದ ಬಿಜೆಪಿ ನಾಯಕರಿಗೆ ಬುದ್ಧಿವಾದ ಹೇಳುವಂಥದ್ದು, ಈ ರೀತಿಯಾದಂತಹ ಸ್ವರೂಪದಲ್ಲಿ ನಿನ್ನೆ ಸಭೆ ನಡೆಯಿತು. ಹೀಗಾಗಿ ನಿನ್ನೆ ಸಭೆಯಲ್ಲಿ ನಡೆದಂತಹ ಒಂದು ಬೆಳವಣಿಗೆ ಏನಿತ್ತು ಅದರ ನಂತರದಲ್ಲಿ ಎಷ್ಟರ ಮಟ್ಟಿಗೆ ರಾಜ್ಯ ನಾಯಕರುಗಳು ಆ ಸಭೆಗೆ ಬದ್ಧರಾಗಿ ನಡೆದುಕೊಳ್ತಾರೆ ಅನ್ನುವಂಥದ್ರ ಮೇಲೆ ನಿನ್ನೆ ಸಭೆಯ ಒಂದು ಫಲಪ್ರದ ಆಗುವಂತ ತೀರ್ಮಾನ ಆಗತ್ತೆ. ರಂಗನಾಥ್.
ಓಕೆ ಕಿರಣ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ. ನಾವು ಪಕ್ಷಕ್ಕೆ ಸೇರಿಸ್ಕೊಳ್ಳುವಂಥ ಸಂದರ್ಭದಲ್ಲಿ ಅವರಿಗೆ ಶಿಸ್ತಿನ ಪಾಠ ಹೇಳ್ಕೊಡ್ತೀವಿ, ಸಂಘದ ಬಗ್ಗೆ ಹೇಳ್ತೀವಿ. ನೀವೇ ಕಿತ್ತಾಡ್ಬಿಟ್ರೆ ಇನ್ನು ಬೇರೆಯವ್ರಿಗೆ ಯಾವ ರೀತಿ ಸಂದೇಶ ರವಾನೆ ಆಗುತ್ತೆ? ಒಗ್ಗಟ್ಟಿಗೆ ಒಗ್ಗಟ್ಟಾಗಿ ಹೋಗುವಂಥ ಪ್ರಯತ್ನ ಮಾಡಿ, ಸೇರ್ಕೊಳ್ಳಿ, ಚರ್ಚೆ ಮಾಡಿ, ಮಾತಾಡಿ, ಮುಂದಕ್ಕೆ ಹೋಗಿ ಅನ್ನುವಂಥ ಮಾತನ್ನು ಸಂತೋಷ್ ಅವರು ಹೇಳಿದಾರಂತೆ ಸಭೆಯಲ್ಲಿ. ಇದು ಎಷ್ಟು ಜನಕ್ಕೆ ಅರ್ಥ ಆಗಿದೆ ನೋಡಬೇಕು.